ನಮಸ್ಕಾರ ಶರವೇಗದ ಶರತ್ರಾಜರಿಗೆ.
ಏಯ್, ಯಾರು ನೀನು?
ವಿರಾಟ್ ವಿಷ ಜಂತುಗಳ ಕೆಲಸ ಮಾಡಿ ವಿನಾಶ ಬುದ್ಧಿ ಓಡಿಸಿ ಅಮಾಯಕರ ಬದುಕಿನೊಡನೆ ಪಟ್ಟ ಗಿಟ್ಟಿಸಿಕೊಂಡ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ಸರ್ವನಾಶ ಮಾಡಲು ಹುಟ್ಟಿ ಬಂದ ವಿರಾಟ ರೂಪದ ವಿರಾಟ.
ವಿರಾಟ ರೂಪದ ವಿರಾಟ. ಲೇ ವಿರಾಟ್, ಒದ್ದರೆ ಒದ್ದಿಯಾಗುತ್ತೀಯ, ಗುದ್ದಿದರೆ ಬೂದಿಯಾಗುತ್ತೀಯ. ಸದ್ದಿಲ್ಲದೆ ಶವವಾಗಿ ಹೋಗಬೇಡ ಈ ಶರತ್ರಾಜರ ಕೈಯಲ್ಲಿ. ಲೇ, ನಾನ್ಯಾರು ಗೊತ್ತು ತಾನೇ?
ಗೊತ್ತಲೇ ಗೊತ್ತು. ನಿನ್ನ ಬಗ್ಗೆ ಅಷ್ಟೇ ಅಲ್ಲ, ಇಡೀ ನಿನ್ನ ಖಾನ್ದಾನದ ಬಗ್ಗೆ ಗೊತ್ತು. ನಿಮ್ಮಪ್ಪ ಒಬ್ಬ ಕಚ್ಚಡ ರೌಡಿ, ನಿಮ್ಮಣ್ಣ ಒಬ್ಬ ಗೂಂಡಾ ರಾಜಕಾರಣಿ, ಇನ್ನು ನೀನೊಬ್ಬ ಕಂಡ ಕಂಡ ಹೆಣ್ಣಿಗೆ ಕೆಟ್ಟ ಕಣ್ಣು ಹಾಕುವ ಕಾಮುಕಂದನ ಮಗ ಎಂಬುದು ಈ ವಿರಾಟನಿಗೆ ಚೆನ್ನಾಗಿ ಗೊತ್ತು.
ಏ ವಿರಾಟ್, ಏನಂದಲೇ ಕತ್ತೆ ಕಿರುಬ, ನನ್ನ ತಂದೆ ರೌಡಿ, ನನ್ನ ಅಣ್ಣ ಗುಂಡ, ನಾನು ಕಾಮುಕನೆಂದು ಬೊಗಳುವೆಯ ಬದ್ಮಾಶ್ ನನ್ನ ಮಗನೇ.
ಏ ಶರತ್, ಪಿಸ್ತೂಲು ಹಿಡಿದು ಭಯಪಡಿಸುತ್ತಿದ್ದೇನಲೇ ಅವಿವೇಕಿ. ನಾನೇನು ನಿನ್ನ ಹಾಗೆ ಪೂರಿ ಚಟ್ನಿ ತಿಂದು ಬೆಳೆದಿಲ್ಲ. ಗಂಡು ಭೂಮಿಯನ್ನು ಬಗೆದು ಪುಂಡ ಬೆಳೆಯನ್ನು ಬೆಳೆದು ಗಟ್ಟಿ ಜೋಳ ತಿಂದು ಬಲಿಷ್ಠ ರಟ್ಟೆ ಬೆಳೆಸಿದ ನೇಗಿಲ ಯೋಗಿಯ ಮಗ ಇದ್ದೇನೆ.
ನೇಗಿಲ ಯೋಗಿ ಮಗ, ನೇಗಿಲ ಯೋಗಿ ಮಗ. ಲೇ ವಿರಾಟ್, ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ ಯೋಗಿನ ನೋಡಿದ್ದೇನೆ, ಸಿನಿಮಾ ನಟ ಯೋಗಿನ ನೋಡಿದ್ದೇನೆ, ಇವನ್ಯಾವನಲ್ಲಿ ನೇಗಿಲ ಯೋಗಿ?
ಅವರೆಲ್ಲರ ಹೊಟ್ಟೆಗೆ ಅನ್ನ ಹಾಕುವ ಅನ್ನದಾತ, ಸುಳ್ಳು ಬೀಜ ಬಿತ್ತಿ ಪೊಳ್ಳು ಮಾತು ಹೇಳುವ ರಾಜಕೀಯದ ಯೋಗಿನ ಗೊತ್ತು. ಡಬ್ಬಿಂಗ್ ಮಾಡಿ ಸಿನಿಮಾ ಮಾಡುವ ನಟ ಯೋಗಿನೂ ಗೊತ್ತು. ಬಟ್ ಇಡೀ ದೇಶದ ಜನ ಬದುಕಿ ಉಸಿರಾಡುತ್ತಿದ್ದಾರೆಂದರೆ ಅದಕ್ಕೆ ಕಾರಣೀಭೂತನೇ ನೇಗಿಲ ಯೋಗಿ. ಅದು ನಿನಗೆ ಗೊತ್ತಿಲ್ಲವೆಂದರೆ ನೀನೆಂಥ ತಾಯಿಯ ಬಸುರಿನಿಂದ ಉಸಿರೇಳದ ಶಿಖಂಡಿ ಇರಬೇಕು.
ಕಂಡೆ. ಏ ವಿರಾಟ್, ಅತಿ ಆಯಿತು ನಿನ್ನದು. ಹದ್ದು ಮೀರಿ ಮಾತನಾಡಿದ ಹದ್ದು ಮೀರಿ ಮಾತನಾಡಿದರೆ ಸದ್ದಿಲ್ಲದೆ ಸಾಯಬೇಡ ಈ ಶರತ್ತನ ಶರವೇಗದಲ್ಲಿ. ನಿನ್ನ ಪ್ರಾಣವನ್ನು ತೆಗಿಬೇಕಂತ ಪಣ ತೊಟ್ಟು ನಿಂತರೆ ನಿಂತ ಭೂಮಿ, ಹರಿಯುವ ನೀರು, ಬೀಸುವ ಗಾಳಿ ಇವೆಲ್ಲವೂ ಕಣ್ಣೀರು ಹಾಕಿದರೂ ನಿನ್ನನ್ನು ಜೀವಂತ ಮಾತ್ರ ಬಿಡಲಾರೆ. ಬಟ್ ನಿನಗೊಂದು ಮಾತು ಹೇಳುತ್ತೇನೆ, ತಿಳಿದುಕೋ. ಇದು ಅಂತ್ಯ ಅಲ್ಲ, ಆರಂಭ. ಒಂದಿಲ್ಲ ಒಂದು ದಿನ ನಿನಗೆ ನಿನ್ನ ಪ್ರಾಣಕ್ಕೆ ಡೇಟ್ ಫಿಕ್ಸ್ ಮಾಡುತ್ತೇನೆ. ಗುಡ್ ಬೈ, ಬರುತ್ತೇನೆ.
ಪ್ರಾಣಕ್ಕೆ ಡೇಟ್ ಫಿಕ್ಸ್. ಹೋಗಲೇ ಹೋಗು. ನಿನ್ನಂತ ಶ್ರೀಮಂತ ರಾಜಕಾರಣಿಗಳ ಧೈರ್ಯ ಎಷ್ಟಿದೆ ಎನ್ನುವುದು ಈ ವಿರಾಟ ರೂಪದ ವಿರಾಟನಿಗೆ ಚೆನ್ನಾಗಿ ಗೊತ್ತು. ನೀನು ನನ್ನ ಪ್ರಾಣಕ್ಕೆ ಡೇಟ್ ಫಿಕ್ಸ್ ಮಾಡುವ ಮುಂಚೆ ನಿನ್ನ ಪ್ರಾಣವನ್ನು ಪರಲೋಕಕ್ಕೆ ಪಾರ್ಸಲ್ ಮಾಡದಿದ್ದರೆ ನನ್ನ ಹೆಸರು ವಿರಾಟ ರೂಪದ ವಿರಾಟನೇ ಅಲ್ಲ.